ಸಿಪಿಐ ಅಮರನಾಥ್ ರೆಡ್ಡಿ ಭರ್ಜರಿ ಕಾರ್ಯಾಚರಣೆ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ನಗರದ ಪೊಲೀಸರಿಂದ ಬೃಹತ್ ಕಾರ್ಯಾಚರಣೆ. ಬಾಗಲಕೋಟೆ ಪೊಲೀಸ್ ಅಧೀಕ್ಷಕರು ಅಮರನಾಥ್ ರೆಡ್ಡಿ ಹಾಗೂ ಜಮಖಂಡಿ ತಾಲೂಕು ಪೊಲೀಸ್ ಉಪವಿಭಾಗಾಧಿಕಾರಿಯಾದ ಶಾಂತವೀರ್ ಅವರ ನೇತೃತ್ವದಲ್ಲಿ ಬೃಹತ್ ಕಾರ್ಯಾಚರಣೆ. ಜಮಖಂಡಿ ನಗರದಲ್ಲಿ ಹಗಲು ಹಾಗೂ ರಾತ್ರಿ ಕಳ್ಳತನ ಮಾಡುವ ಕಳ್ಳರನ್ನ ಬಂಧಿಸುವಲ್ಲಿ ಯಶಸ್ವಿಯಾದ ಜಮಖಂಡಿ ನಗರ ಪೊಲೀಸರು. ಆರೋಪಿತರು ಮಹಾರಾಷ್ಟ್ರ ರಾಜ್ಯದ ಚಡಚಣದವರು ಎಂದು ತಿಳಿದುಬಂದಿದೆ. ಆರೋಪಿತರಿಂದ 170 ಗ್ರಾಂ ಬಂಗಾರದ ಆಭರಣಗಳು ಹಾಗೂ ಕಳ್ಳತನ ಮಾಡಲು ಉಪಯೋಗಿಸುತ್ತಿದ್ದ ಹೋಂಡಾ ಶೈನ್ ಮೋಟಾರ್ ಸೈಕಲ್ ಅನ್ನು ವಶಪಡಿಸಿಕೊಳ್ಳಲಾಗಿದೆ. ಪೊಲೀಸರ ಕಾರ್ಯದಕ್ಷತೆಯನ್ನು ಮೆಚ್ಚಿ ಪೊಲೀಸ್ ಅಧೀಕ್ಷಕರು ಬಾಗಲಕೋಟೆ ಇವರಿಂದ ಸೂಕ್ತ ಬಹುಮಾನ ಘೋಷಿಸಿರುತ್ತಾರೆ. ವರದಿ ಮುಜ್ಮಿಲ್ ಜರ್ಮನ್.
ಸುಮಾರು 10,20,000 ರೂಪಾಯಿ ಬೆಲೆ ಬಾಳ್ತಕ್ಕಂಥ ಆಭರಣಗಳನ್ನು, ಹಾಗೆ ಒಂದು ಹೋಂಡಾ ಶೈನ್ ಮೋಟರ್ ಬೈಕನ್ನು ನಾವು ಈಗಾಗಲೇ ವಶಪಡಿಸ್ಕೊಂಡಿದ್ವಿ. ಮುಂದಿನ ದಿನಗಳಲ್ಲಿ ಅದನ್ನು ಕೋರ್ಟ್ ಪ್ರೊಸೀಜರ್ ಪ್ರಕಾರ ಅದನ್ನು ಯಾರು ಕಳ್ಕೊಂಡಿರ್ತಾರೆ ಅವರಿಗೆ ಹಿಂದಿರಿಸುವಂಥದ್ದು ಕೆಲಸವನ್ನು ಮಾಡ್ತೀವಿ. ಈ ಒಂದು ಕಾರ್ಯ ಯಶಸ್ಸಾದ ಕಾರಣ ಅಂತ ಹೇಳಿದ್ರೆ, ನಮ್ಮಲ್ಲಿ ಗಣೇಶ್ ನಗರ, ಬನಶಂಕರಿ, ಮಾವಡಿ ಕಾಲೋನಿಗಳಲ್ಲಿ ಕಳೆದ ವರ್ಷ ರಾತ್ರಿ ಕಳ್ಳತನಗಳಾಗಿತ್ತು. ಕೆಲವೊಂದು ಸಂದರ್ಭದಲ್ಲಿ ಹಗಲು ಕಳ್ಳತನ ಆಗಿತ್ತು. ಅದರಲ್ಲಿ ನಮಗೆ ಒಂದು ಫಿಂಗರ್ ಪ್ರಿಂಟು ಸಿಕ್ಕಿತ್ತು. ಆ ಒಂದು ಚಾನ್ಸ್ ಪ್ರಿಂಟನ್ನು ತೊಗೊಂಡು, ಫಿಂಗರ್ ಪ್ರಿಂಟನ್ನು ತೊಗೊಂಡು ನಾವು ಅದನ್ನು ಚೆಕ್ ಮಾಡಲಾಗಿ ಅದು ಆರೋಪಿ ಆಕಾಶ್ ಅಂತೇಳಿ ಗೊತ್ತಾಯಿತು. ಇಮಿಡಿಯೇಟ್ಲಿ ನಾವು CPI ಮತ್ತು PS ರವರು ಕಾರ್ಯೋನ್ಮುಖರಾದರು. ಕಾರ್ಯೋನ್ಮುಖರಾಗಿ ಅವರನ್ನು ಬಂಧಿಸಲು ಯಶಸ್ವಿಯಾಗಿದ್ದಾರೆ. ಈ ಒಂದು ಇಷ್ಟು ಪ್ರಮಾಣದ ಆಭರಣಗಳನ್ನು ವಶಪಡಿಸ್ಕೊಳ್ಳೋಕ್ಕೆ ನಮ್ಮ CPI ನೇತೃತ್ವ ತಂಡ ಮಹೇಶ್ ಸಂಕ, PSI ಗ್ರಾಮೀಣ ಠಾಣೆಯವರು ಆರೋಪಿಗಳನ್ನು ಪತ್ತೆ ಹಚ್ಚಿ ಹಿಡಿಯೋಕ್ಕೆ ಸಾಕಷ್ಟು ಶ್ರಮವಹಿಸಿದ್ದಾರೆ. ಅವ್ರ ಜೊತೆ ನಮ್ಮ ಸಿಬ್ಬಂದಿಗಳಾಗಿರ್ತಕ್ಕಂಥ ಸವದತ್ತಿ ಅವರು, ಕುಂಬಾರ್ ಅವರು, ಹಾಗೆ ಫಿಂಗರ್ ಪ್ರಿಂಟ್ ಸಿಬ್ಬಂದಿಯಾಗಿರ್ತಕ್ಕಂಥ ಮಲ್ಲು ದಿಲ್ವರ್ ಅವರು, ರಾಘವೇಂದ್ರ ಕುಂಬಾರ್ ಅವರು, ರಾಜ್ ಹೊರಟ್ಟಿ, ಸಿದ್ದನಗೌಡ ಬಿರಾದರ, ಗಣಪ.